ವೀಕ್ಷಕರೇ ನಮಸ್ತೆ, BNTV ಕನ್ನಡಗೆ ಸ್ವಾಗತ. ಸದಸ್ಯತ್ವ ನೋಂದಣಿಯ ಹೆಸರಿನಲ್ಲಿ ರಾಜ್ಯಾದ್ಯಂತ ಚಿಗರೆಯಂತೆ ಜಿಗಿದಾಡ್ತಾ ಇರುವಂತಹ ಜೆಡಿಎಸ್ನ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ನೇರ ನೇರ ಬಿಜೆಪಿ ಬುಡಕ್ಕೆ ಬಾಂಬಿಟ್ಟಿದ್ದಾರೆ. ಪಾಪ ರಾಜ್ಯಾಧ್ಯಕ್ಷನನ್ನ ಯಾರನ್ನ ಮಾಡಬೇಕು ಅಂತ ಕನ್ಫ್ಯೂಷನ್ ಅಲ್ಲಿರುವ ರಾಜ್ಯ ಬಿಜೆಪಿಗೆ ನಿಖಿಲ್ ರವರ ಈ ಹೇಳಿಕೆ ಬಿಜೆಪಿ ನಾಯಕರುಗಳು ಶೇಕ್ ಆಗುವಂತೆ ಮಾಡಿದೆ. ದೇಶಕ್ಕೆ ನರೇಂದ್ರ ಮೋದಿ, ರಾಜ್ಯಕ್ಕೆ ಕುಮಾರಣ್ಣ, HD Kumaraswamy ಅವರು ಮತ್ತೆ ಸಿಎಂ ಆಗ್ಲಿ ಅಂತ ಅಂದ್ರು ನಿಖಿಲ್ ಕುಮಾರಸ್ವಾಮಿ. ರಾಜ್ಯ ಪ್ರವಾಸದಲ್ಲಿರುವ ನಿಖಿಲ್ ಕುಮಾರಸ್ವಾಮಿ ಅವರು ಚಿಕ್ಕಬಳ್ಳಾಪುರದ ಗೌರಿಬಿದನೂರಿನಲ್ಲಿ ಜೆಡಿಎಸ್ ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಮಾತನ್ನ ಹೇಳಿದ್ದಾರೆ. ಇದು ಕೇವಲ ನನ್ನ ಭಾವನೆ ಅಲ್ಲ, ರಾಜ್ಯದ ಜನರ ಭಾವನೆ. ಕುಮಾರಣ್ಣ ಸಿಎಂ ಆಗಿದ್ದಾಗ ಕೊಟ್ಟ ಕೊಡುಗೆಗಳನ್ನ ಜನ ಈಗಲೂ ಕೂಡ ಸ್ಮರಿಸಿಕೊಳ್ತಿದ್ದಾರೆ. ಅಂತಹ ವ್ಯಕ್ತಿ ಸಿಎಂ ಆದ್ರೆ ರಾಜ್ಯದಲ್ಲಿ ಸಮೃದ್ಧಿಯ ವಾತಾವರಣ ನಿರ್ಮಾಣವಾಗಲಿದೆ. ನಾನೀಗಾಗ್ಲೇ ರಾಜ್ಯದ ನಾನಾ ಕಡೆ ಪ್ರವಾಸ ಮಾಡಿದಾಗ ಜನರು ಹೇಳ್ತಿರೋದು ಇಷ್ಟೇ, ಕುಮಾರಣ್ಣ ಮತ್ತೆ ಸಿಎಂ ಆಗ್ಲಿ ಅಂತ. ಇನ್ನು ಚುನಾವಣೆಗೆ 3 ವರ್ಷ ಬಾಕಿ ಇದೆ. ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಸ್ತಿತ್ವದಲ್ಲಿದೆ. ಮುಂದಿನ 2028ರಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಗೆ 180 ಸ್ಥಾನಗಳ ಕನಸು ಕಾಣ್ತಿರುವ ಜೆಡಿಎಸ್ ಮತ್ತು ಬಿಜೆಪಿ ಏನಾದರೂ 2028ರಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಗೆ 180ಕ್ಕೂ ಅಧಿಕ ಸ್ಥಾನಗಳು ಬಂದುಬಿಟ್ರೆ ಯಾವ ಪಕ್ಷದ ನಾಯಕ ಸಿಎಂ ಆಗ್ತಾನೆ ಅನ್ನೋದೇ ಕುತೂಹಲ. ಜೆಡಿಎಸ್ ಪಕ್ಷ ಯಾವಾಗಲೂ ಹೀಗೆ, ಎಲೆಕ್ಷನ್ ಮುಂಚೆ ಒಂಥರ, ಎಲೆಕ್ಷನ್ ನಂತರ ಒಂಥರ. ಮೈತ್ರಿಯ ಭಾಗವಾಗಿರುವ ಈ ಪಕ್ಷವನ್ನ ಹ್ಯಾಂಡಲ್ ಮಾಡೋದೇ ತುಂಬಾ ಕಷ್ಟ. ಜಾತ್ಯತೀತ ತತ್ವಗಳನ್ನ ಹೊಂದಿರುವಂತಹ ಕಾಂಗ್ರೆಸ್ಗೆ ಕಳೆದ ಬಾರಿ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡು ಜೆಡಿಎಸ್ ಅನ್ನ ಹ್ಯಾಂಡಲ್ ಮಾಡೋದೇ ತುಂಬಾ ಕಷ್ಟವಾಗೋಗಿತ್ತು. ಇನ್ನು ಸೈದ್ಧಾಂತಿಕವಾಗಿ ಭಿನ್ನ ನಿಲುವನ್ನು ಹೊಂದಿರುವಂತಹ ಬಿಜೆಪಿಗೆ ಜೆಡಿಎಸ್ ಅನ್ನ ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರ ಈ ಹೇಳಿಕೆ ಮುಂದೆ ಜೆಡಿಎಸ್ ಮತ್ತು ಬಿಜೆಪಿ ನಡುವಿನ ತಿಕ್ಕಾಟಕ್ಕೆ ಮುನ್ನುಡಿ ಬರೆದಂತಿದೆ. ಸದ್ಯ ರಾಜ್ಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಪಕ್ಷಗಳಲ್ಲೂ ಒಳ ಜಗಳ ಮಿತಿ ಮೀರಿದೆ. ಕಾಂಗ್ರೆಸ್ನಲ್ಲಿ ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಚಿಂತೆ, ಬಿಜೆಪಿಯಲ್ಲಿ ಮುಂದಿನ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ ಅನ್ನೋ ಚಿಂತೆ. ಈ ಎರಡು ರಾಷ್ಟ್ರೀಯ ಪಕ್ಷಗಳ ತಿಕ್ಕಾಟದ ನಡುವೆ ಫಿನಿಕ್ಸ್ನಂತೆ ಎದ್ದು ನಿಂತಿರುವ ಜೆಡಿಎಸ್ ರಾಜ್ಯ ಸಂಘಟನೆಯಲ್ಲಿ ನಿರತವಾಗಿದೆ. ಇದರ ಮೊದಲ ಭಾಗವಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಅಖಾಡಕ್ಕೆ ಇಳಿಸಿರುವ HD Kumaraswamy ಅವರು ತಮ್ಮೆಲ್ಲ ಈ ಹಿಂದಿನ ರಾಜಕೀಯ ಪಟ್ಟುಗಳನ್ನ ಚೆನ್ನಾಗಿಯೇ ಕಲಿಸಿ ನಿಖಿಲ್ ಕುಮಾರಸ್ವಾಮಿಯನ್ನ ಕಳಿಸಿದ್ದಾರೆ. ಪಕ್ಕಾ ಅನುಭವಿ ರಾಜಕಾರಣಿಯಂತೆ ಭಾಷಣ ಮಾಡ್ತಿರುವ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಂಡು ಸ್ವತಃ ಜೆಡಿಎಸ್ ಪಕ್ಷದ ಹಲವು ನಾಯಕರಲ್ಲಿ ಅಚ್ಚರಿ ಮೂಡಿಸಿದೆ. ಮೊನ್ನೆ ಮೊನ್ನೆವರೆಗೂ ಜೆಡಿಎಸ್ನಲ್ಲಿ ಏನೂ ಸಿಗಲ್ಲ ಅಂತ ಕಾಂಗ್ರೆಸ್ಗೆ ಜಂಪ್ ಮಾಡ್ತೀವಿ ಅಂತ ಕೂತಿದ್ದಂತಹ ಹಲವು ನಾಯಕರುಗಳು ಈಗ ಗಪ್ಚುಪ್ಪಾಗಿದ್ದಾರೆ. ಜೆಡಿಎಸ್ ಮುಂದೊಂದು ದಿನ ಅಧಿಕಾರಕ್ಕೆ ಬರುತ್ತೆ ಅಂತ ಎಲ್ಲರಿಗೂ ಖಾತ್ರಿಯಾಗಿರುವ ಕಾರಣ ಯಾರೂ ಕೂಡ ಪಕ್ಷ ಬಿಡುವ ನಿರ್ಧಾರವನ್ನ ಮಾಡ್ತಿಲ್ಲ. ಮಂಡ್ಯ ಚುನಾವಣೆಯ ನಂತರ ಗೆದ್ದು ಬೀಗಿದಂತಹ HD Kumaraswamy ಅವರು ಕೇಂದ್ರ ಸರ್ಕಾರದಲ್ಲಿ ಮಹತ್ವದ ಕೈಗಾರಿಕಾ ಸಚಿವರ ಹುದ್ದೆಯನ್ನ ಪಡೆದು ರಾಜ್ಯದಿಂದ ನಿರ್ಗಮಿಸಿದ್ರು. HD Kumaraswamy ಅವರ ನಿರ್ಗಮನದಿಂದ ಸ್ವಲ್ಪ ತಣ್ಣಗಾಗಿದ್ದಂತಹ ಜೆಡಿಎಸ್ನ ಹವಾ ರಾಜ್ಯದಲ್ಲಿ ಇದ್ದಕ್ಕಿದ್ದಂತೆ ಎದ್ದು ನಿಂತಿದೆ. ರಾಜ್ಯದಲ್ಲಿ ಇನ್ನೇನು ಜೆಡಿಎಸ್ನ ಅಧ್ಯಾಯ ಮುಗಿದೇ ಹೋಯ್ತು ಅಂತ ಅನ್ಕೊಂಡಿದ್ದವರಿಗೆ ಈಗ ಅಚ್ಚರಿಯ ಫಲಿತಾಂಶಗಳು ಬರೋಕೆ ಶುರುವಾಗಿದೆ. ಬಿಜೆಪಿಯ ಸಹಾಯದಿಂದ ಕೇಂದ್ರದಲ್ಲಿ ಒಂದೊಳ್ಳೆ ಸ್ಥಾನವನ್ನು ಪಡೆದಿರುವ HD Kumaraswamy ಅವರು ರಾಜ್ಯದಲ್ಲಿ ಜೆಡಿಎಸ್ನ ಮರು ಸಂಘಟನೆಗೆ ಈಗ ಅಖಾಡಕ್ಕೆ ಇಳಿದಿದ್ದಾರೆ. ಇದರ ಮೊದಲ ಭಾಗವಾಗಿ HD Kumaraswamy ಅವರು ಪುತ್ರನನ್ನ ಕಣಕ್ಕಿಳಿಸಿದ್ದಾರೆ. ಜೆಡಿಎಸ್ ಸದಸ್ಯತ್ವ ಅಭಿಯಾನದ ಮೊದಲ ಭಾಗವಾಗಿ ಜೆಡಿಎಸ್ನ ಶಕ್ತಿ ಕೇಂದ್ರ ಮೈಸೂರು ಭಾಗಗಳಲ್ಲಿ ಸಖತ್ತಾಗಿ ಓಡಾಡಿದ್ದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಈಗ ಉತ್ತರ ಕರ್ನಾಟಕವನ್ನ ಟಾರ್ಗೆಟ್ ಮಾಡಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಜೆಡಿಎಸ್ನ ಹವಾ ಅಷ್ಟಕ್ಕಷ್ಟೇ. ತಾವಂದುಕೊಂಡಂಗೆ ಮುಂದಿನ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷ ಅತಿ ಹೆಚ್ಚು ಸೀಟನ್ನ ಗೆಲ್ಲಬೇಕು ಅಂದ್ರೆ ಅಖಂಡ ಕರ್ನಾಟಕ ಟಾರ್ಗೆಟ್ ಇರಲೇಬೇಕು. ಹಾಗಾಗಿ ಮೈಸೂರು ಭಾಗಗಳನ್ನ ಹೊರತುಪಡಿಸಿ ಉಳಿದ ಭಾಗಗಳಲ್ಲಿ ಜೆಡಿಎಸ್ಗೆ ಭದ್ರ ಬುನಾದಿ ಹಾಕಲು ಟೊಂಕ ಕಟ್ಟಿ ನಿಂತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಹೊಸ ಹುರುಪಿನೊಂದಿಗೆ ಕಂಗೊಳಿಸುತ್ತಿರುವ ಜೆಡಿಎಸ್ನ ಈ ನಡವಳಿಕೆ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ನಡುಕ ಹುಟ್ಟಿಸಿದೆ. ಈ ಎರಡು ರಾಷ್ಟ್ರೀಯ ಪಕ್ಷಗಳ ಜಟಾಪಟಿ ನಡುವೆ ಪ್ರಾದೇಶಿಕ ಪಕ್ಷ ಜೆಡಿಎಸ್ ಅತಿ ಹೆಚ್ಚು ಸೀಟು ಗೆದ್ಬಿಟ್ರೆ ಮುಂದಿನ ಚುನಾವಣೆಯಲ್ಲಿ ಈ ಎರಡು ರಾಷ್ಟ್ರೀಯ ಪಕ್ಷಗಳು ಜೆಡಿಎಸ್ನ ಮುಂದೆ ಮಂಡಿಯೂರಿ ಕೂರ್ಬೇಕಾಗತ್ತೆ. ಹಾಗಾಗಿ ಈ ಎರಡು ಪಕ್ಷಗಳಿಗೂ ಜೆಡಿಎಸ್ ಅತಿ ಹೆಚ್ಚು ಸೀಟ್ ಗೆಲ್ಲೋದು ಈ ಎರಡು ಪಕ್ಷಗಳಿಗೆ ಮಾರಕ. ಸಹಜವಾಗಿಯೇ ವಿರೋಧ ಪಕ್ಷ ಕಾಂಗ್ರೆಸ್ ಅನ್ನ ಜೆಡಿಎಸ್ ವಿರೋಧಿಸಲೇಬೇಕು. ಆದ್ರೆ ಜೊತೆಲೇ ಇರುವ ಮೈತ್ರಿ ಪಕ್ಷ ಬಿಜೆಪಿಯನ್ನ ಸದ್ದಿಲ್ಲದೆ ಸ್ಲೋ ಪಾಯ್ಸನ್ ಕೊಟ್ಟು ಮಲಗಿಸ್ತಿದ್ದಾರೆ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿ ಅವರು. ಇದಕ್ಕೆ ಆಜ್ಞೆ ಮಾಡಿರೋದು HD Kumaraswamy ಅವರು. ಅಸಲಿಗೆ ಜೆಡಿಎಸ್ನ ಟಾರ್ಗೆಟ್ ಕಾಂಗ್ರೆಸ್ ಅಲ್ವೇ ಅಲ್ಲ. ಜೆಡಿಎಸ್ನ ಮೊದಲ ಟಾರ್ಗೆಟ್ ತನ್ನ ಮೈತ್ರಿ ಪಕ್ಷ ಬಿಜೆಪಿ. ಯಾಕಂದ್ರೆ ಮುಂದಿನ ಎಲೆಕ್ಷನ್ನಲ್ಲಿ ಬಿಜೆಪಿ ಅತಿ ಹೆಚ್ಚು ಸೀಟು ಗೆದ್ಬಿಟ್ರೆ ಬಿಜೆಪಿಯ ಆಟ ಮೇಲಾಗತ್ತೆ. ಜೆಡಿಎಸ್ ಏನಾದರೂ ಅತಿ ಹೆಚ್ಚು ಸೀಟು ಗೆದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಪ್ರಬಲವಾಗಿ ಹೋರಾಟ ಮಾಡ್ಬೋದು. ಹಾಗಾಗಿ ಮೋದಿ ಅವರು ಹಾಗೂ ಅಮಿತ್ ಶಾ ರವರ ಪ್ರಭಾವವನ್ನು ಬಳಸಿಕೊಂಡು ರಾಜ್ಯದಲ್ಲಿ ಮತ್ತೊಮ್ಮೆ ಕುಮಾರಸ್ವಾಮಿಯನ್ನ ಮುಖ್ಯಮಂತ್ರಿ ಮಾಡೋ ಪ್ಲಾನ್ ಇದರಲ್ಲಿದೆಯಂತೆ. ಹೇಗೂ 2028ರ ಕರ್ನಾಟಕ ಚುನಾವಣೆ ಹೊತ್ತಿಗೆ ಕೇಂದ್ರ ಸರ್ಕಾರದ ಅವಧಿ ಮುಗಿಯುವಂತ ಬರುತ್ತೆ. ಆನಂತರ HD ಕುಮಾರಸ್ವಾಮಿಯವರು ಕೇಂದ್ರ ಸಚಿವ ಸ್ಥಾನವನ್ನ ಕಳೆದುಕೊಳ್ತಾರೆ. ನಂತರ ರಾಜ್ಯದಲ್ಲಿ ಸಕ್ರಿಯವಾಗಲಿರುವ HD ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪ್ರಬಲ ಪೈಪೋಟಿ ಒಡ್ಡೋದ್ರಲ್ಲಿ ಅನುಮಾನವೇ ಇಲ್ಲ. ಕುಮಾರಣ್ಣನಿಗೆ ಈಸಿಯಾಗಿ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು ಅಂದ್ರೆ ರಾಜ್ಯದಲ್ಲಿ ಜೆಡಿಎಸ್ ಅತಿ ಹೆಚ್ಚು ಸೀಟನ್ನ ಗೆಲ್ಲೇಬೇಕು. ಮಿತ್ರ ಪಕ್ಷ ಬಿಜೆಪಿಗಿಂತ ಅತಿ ಹೆಚ್ಚು ಸೀಟ್ ಗೆದ್ರೇನೆ ಕುಮಾರಣ್ಣನ ಸಿಎಂ ಸೀಟ್ ಭದ್ರವಾಗುವುದು.
ಮಂಡ್ಯದಲ್ಲಿ ಲೆಕ್ಕಕ್ಕೆ ಇಲ್ಲದಂತೆ ಹರಾಜಾಗಿದ್ದ ಜೆಡಿಎಸ್ ನಾಯಕರುಗಳು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ರು. ಹೀಗಾಗಿ ಜನ ಇನ್ನೂ ಜೆಡಿಎಸ್ನ ಕೈ ಬಿಟ್ಟಿಲ್ಲ ಅನ್ನೋದು ಜೆಡಿಎಸ್ಗೂ ಕೂಡ ಅರಿವಿದೆ. ಇದನ್ನೇ ಅರಿತಿರುವ ಜೆಡಿಎಸ್ ನಾಯಕರುಗಳು ರಾಜ್ಯಾದ್ಯಂತ ಪ್ರವಾಸಕ್ಕೆ ರೆಡಿಯಾಗಿದ್ದಾರೆ. ದೆಹಲಿಗೆ ಶಿಫ್ಟ್ ಆದ ನಂತರ ಎಚ್ ಡಿ ಕುಮಾರಸ್ವಾಮಿ ಅವರು ದೆಹಲಿ ರಾಜಕಾರಣಕ್ಕೆ ಹೊಂದಿಕೊಂಡಿದ್ರು. ರಾಜ್ಯಕ್ಕೆ ಅಷ್ಟಾಗಿ ಭೇಟಿ ಕೊಡ್ತಾ ಇರಲಿಲ್ಲ. ಆದ್ರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ರಾಜ್ಯದಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳ ಕಿತ್ತಾಟದ ನಡುವೆ ಸ್ವಲ್ಪ ಬಿಡುವು ಮಾಡಿಕೊಂಡು ರಾಜ್ಯಕ್ಕೆ ಆಗಾಗ ಭೇಟಿ ಕೊಡ್ತಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸೂಕ್ತ ಸೂಚನೆ ಮತ್ತು ಸಲಹೆಗಳನ್ನು ಕೊಡ್ತಾ ಇರುವ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿ ಮುಂದಿನ ನಾಯಕನಾಗಿ ಬೆಳೆಯುವ ಎಲ್ಲ ಲಕ್ಷಣಗಳನ್ನ ಈಗಲೇ ಮೈಗೂಡಿಸಿಕೊಡ್ತಿದ್ದಾರೆ. ಪುತ್ರನಿಗೆ ಸಿಗ್ತಿರುವ ಅಪಾರ ಜನಬೆಂಬಲವನ್ನ ಕಂಡಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಸ್ವತಃ ಆಶ್ಚರ್ಯಪಟ್ಟಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಹೋದಲ್ಲಿ ಬಂದಲ್ಲಿ ಜೆಡಿಎಸ್ ನಾಯಕರುಗಳ ಬೆಂಬಲವೂ ಕೂಡ ಸಖತ್ತಾಗಿದೆ. ಗ್ರೌಂಡ್ ಲೆವೆಲ್ನಲ್ಲಿ ಇಳಿದು ರಾಜಕೀಯ ಪಟ್ಟುಗಳನ್ನ ಕಲಿಯೋದಕ್ಕೆ ರೆಡಿಯಾಗಿರುವ ನಿಖಿಲ್ ಕುಮಾರಸ್ವಾಮಿ ಪಕ್ಷ ಸಂಘಟನೆಯ ಹೆಸರಲ್ಲಿ ಜನರೊಂದಿಗೆ ಬೆರೆಯುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಕ್ಟಿವ್ ಆಗಿರುವ ನಿಖಿಲ್ ಕುಮಾರಸ್ವಾಮಿ ಅವರು ವಿಶೇಷವಾಗಿ ಯುವ ಜನತೆಯನ್ನ ಟಾರ್ಗೆಟ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಜೆಡಿಎಸ್ ಬಗ್ಗೆ ಒಂದು ಆರೋಪ, ಸಭೆ ಸಮಾರಂಭಗಳಿಗೆ ಸೇರುವಂತಹ ಜನ ಎಲೆಕ್ಷನ್ ಬಂದಾಗ ಜೆಡಿಎಸ್ಗೆ ವೋಟ್ ಹಾಕೋದೇ ಇಲ್ಲ ಅನ್ನೋದು. ಅದೇನೇ ಆಗ್ಲಿ, 2028ರ ಕರ್ನಾಟಕ ಚುನಾವಣೆ ಮೂರು ಪಕ್ಷಕ್ಕೂ ನಿರ್ಣಾಯಕ ಚುನಾವಣೆಯಾಗಲಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಗ್ಯಾರಂಟಿಗಳದ್ದೇ ಮತ್ತೊಂದು ಅಸ್ತ್ರವಾಗಲಿದೆ. ಇನ್ನು ಬಿಜೆಪಿ ಮತ್ತು ಜೆಡಿಎಸ್ ಸದ್ಯಕ್ಕಂತೂ ಮೈತ್ರಿಯ ಭಾಗವಾಗಿರುವುದರಿಂದ ಯಾವುದೇ ಗೊಂದಲವಿಲ್ಲದೆ ಮುಂದುವರಿತಿದ್ದಾರೆ. ಎಲೆಕ್ಷನ್ ಸಮಯ ಹತ್ರ ಬಂದಾಗ ಇವರಿಬ್ಬರ ನಡುವೆ ಅದು ಯಾವ ರೀತಿಯ ಕೋಲಾಹಲ ಉಂಟಾಗುತ್ತೋ ಕಾದು ನೋಡಬೇಕಾಗಿದೆ. ಮತ್ತಷ್ಟು ರಾಜಕೀಯ ಸುದ್ದಿಗಳು ಹಾಗೂ ವಿಶ್ಲೇಷಣೆಗೆ ನೋಡ್ತಾ ಇರಿ BNTV Kannada. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.